ಹಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ಏನು ಮ್ಯಾಟರ್ ಅಂತ ಹೇಳಿದ್ರೆ ದಸರಾ. ದಸರಾ ಏನಿದು ಇವ್ರ ವ್ಲಾಗಲ್ಲಿ ದಸರಾ ಅಂತ ಹೇಳ್ತಿದ್ದಾರೆ, ಏನು ಈಚೆ ಅಂತ ಮ್ಯಾಟರ್ ಏನಿದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಪ್ಲೀಸ್ ಅಯ್ಯೋ, ನಾನು ಈ ಮ್ಯಾಟರ್ ಏನು ಅಂತ ಹೇಳೋಕ್ಕೂ ಮುಂಚೆ ಪ್ಲೀಸ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ದು ನಾನು ಏನೇ ವೀಡಿಯೋ ನಿಮಗೆ ವೀಡಿಯೋ ಹಾಕಿದ್ರು ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದ್ದರಿಂದ ಯಾವುದಕ್ಕೂ ಯಾವುದು ವೀಡಿಯೋ ಕೂಡ ಮಿಸ್ ಆಗೋದಿಲ್ಲ. ಅದಕ್ಕೆ ಮತ್ತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ವಿಡಿಯೋ ಹೇಗಿದೆ ಅಂತ ಹೇಳಿ ನಿಮ್ಮ ಲೈಕ್ ಮೂಲಕ, ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ವಿಷಯ ಏನಂದರೆ ಮೈಸೂರು ದಸರಾ. ಮೈಸೂರು ದಸರಾ ನೀವೇ ನೋಡ್ತಿರೋ ಹಾಗೆ ಇನ್ನೇನೋ ಸ್ವಲ್ಪ ದೂರದಲ್ಲೇ ಇದೆ. ವಿಜೃಂಭಣೆಯಿಂದ ನಮ್ಮ ಮೈಸೂರು ದಸರಾನ ಮಾಡ್ತೀವಿ, ಅದನ್ನು ಹೆಮ್ಮೆಯಿಂದ ಹೇಳ್ಕೊಬೋದು. ಮತ್ತೊಂದಲ್ಲಿ ಇನ್ನೊಂದು ಏನಂದರೆ ಎಷ್ಟೋ ಅಲ್ಲಿ ಎಲ್ಲ ಇದು ಲೈಟಿಂಗ್ಸೇ ಆಗಲಿ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಮೈಸೂರು ದಸರಾದಲ್ಲಿ. ಮೈಸೂರಲ್ಲಿ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅದೆಲ್ಲ ಕಣ್ ತುಂಬ್ಕೊಳ್ಳೋಣ ನಾವೂ ಕೂಡ. ಬಟ್ ಅಲ್ಲೋಗದೆ ಇದ್ರೂ, ಬಟ್ ನಾವು ಅಲ್ಲೋಗೋಕ್ಕೂ ಇದು ಟಿವಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಎಲ್ಲ ಮೈಸೂರಲ್ಲಿ ಇರೋರು ಅದೃಷ್ಟ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಈ ಮೈಸೂರಿಗೂ ಇದಕ್ಕೂ ಏನು ಲಿಂಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆ ಯೋಚನೆ ಏನಂತ ಹೇಳಿದ್ರೆ, ಮೈಸೂರು ಆನೆ ನೀವೇ ನೋಡಿದ್ದೀರಾ, ಮೈಸೂರು ದಸರಾಗೆ ಚಾಮುಂಡೇಶ್ವರಿನ ಕೂರಿಸ್ಕೊಂಡು ಕರ್ಕೊಂಡು ಹೋಗೋಂಥ, ಮೆರವಣಿಗೆ ಮಾಡ್ಕೊಂಡು ಹೋಗುವಂತಹ ನಮ್ಮ ಆನೆಗಳಿದೆಯಲ್ಲ, ಆನೆಗಳನ್ನ ಅರಣ್ಯದಿಂದ ಕರ್ಕೊಂಡು ಬಂದು, ಸೊ ತುಂಬ ಸ್ವಲ್ಪ ದಿನಗಳ ಹಿಂದೆನೇ ಕರ್ಕೊಂಡು ಬಂದು ಅವುಗಳಿಗೆ ಚೆನ್ನಾಗಿ ಫುಡ್ಡೆಲ್ಲ ಹಾಕಿ ಟ್ರೈನಿಂಗ್ ಕೊಟ್ಟು ಅವುಗಳಿಗೆ ಆದಂತಹ ಒಂದು ಸ್ವಲ್ಪ ಟ್ರೈನಿಂಗ್ ಎಲ್ಲ ಕೊಡ್ತಾ ಇರ್ತಾರೆ. ಅದರಲ್ಲಿ ಈಗೇನಂತ ಹೇಳಿದ್ರೆ, ಈ ಟೈಮಲ್ಲಿ ಅಲ್ಲಿ ಹೋಗಿ ನಮ್ಮ ಜನಗಳಿರ್ತಾರಲ್ವ, ಸುಮ್ಮನೆ ಅವುಗಳಿಗೆ ಹಿಂಸೆ ಕೊಡ್ತಿದ್ದಾರಂತೆ. ಅಂದರೆ ರೀಲ್ಸ್ ಮಾಡೋದು ಅವುಗಳ ಮುಂದೆ, ಅವುಗಳ ದಂತ ಇಟ್ಕೊಂಡು ರೀಲ್ಸ್ ಮಾಡೋದು, ಅವುಗಳ ಮುಂದೆ ಹೋಗಿ ರೀಲ್ಸ್ ಮಾಡೋದು, ಇದೆಲ್ಲ ಮಾಡೋದ್ರಿಂದ ಆನೆಗಳಿಗೆ ಏನಂದರೆ ಅವಕ್ಕೆ ದಿಗ್ಭ್ರಮೆ ಥರ ಆಗ್ತಿದೆ. ಆ ವಿಡಿಯೋ ನೋಡಿ ಅವಕ್ಕೆಲ್ಲ ದಿಗ್ಭ್ರಮೆಗೊಂಡು ಈಗ ಒಂದು ಸ್ವಲ್ಪ ದಿನದಲ್ಲೇ ನೀವೇ ನೋಡ್ಬೋದು, ಅದು ಅವುಗಳು ಏನೋ ಅವುಗಳೇ ಸುಮ್ಮನೆ ಒಂಥರ ದಿಗ್ಭ್ರಮೆಗೊಂಡು ಓಡ್ತಿದ್ವು. ಅದೆಲ್ಲ ನಾನು ಈ ವಿಡಿಯೋದಲ್ಲಿ ನೋಡಿದೆ ಸ್ವಲ್ಪ ದಿನ 2 ಡೇಸ್ ಬ್ಯಾಕ್ ಅನಿಸುತ್ತೆ. ಅವುಗಳಿಗೇನೋ ಅಂದರೆ ಆಟ ದಿಗ್ಭ್ರಮೆಗೊಂಡು ಅವುಗಳು ಏನೋ ಇದು ಇಷ್ಟೆಲ್ಲ ಟ್ರೈನಿಂಗ್ ಕೊಟ್ಟಾಗ ದಸರಾ ಟೈಮಲ್ಲಿ ನಮಗೆ ಅದು ಸುರಕ್ಷಿತವಾಗಿ ಮೆರವಣಿಗೆ ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಅಲ್ವಾ? ಆದ್ದರಿಂದ ಹೀಗೆ ಆ ಟೈಮಲ್ಲಿ ಹಿಂಗೆ ಏನಾದರೂ ದಿಗ್ಭ್ರಮೆಗೊಂಡ್ರೆ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಹೇಳಿ ಅವಾಗ ಈಗಳಿಗೆ ಟ್ರೈನಿಂಗ್ ಕೊಟ್ಟು ಅವೊಂದು ಸ್ವಲ್ಪ ಶಾಂತದಿಂದ ವರ್ತಿಸ್ಕೊಂಡು ಅವುಗಳನ್ನ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಈ ಟೈಮಲ್ಲಿ ರೀಲ್ಸ್ ಮಾಡೋಕ್ಕೆ, ಇದು ಫೋಟೋ ತಗೋತೀವಿ ಅಂತ ಹೋಗಿ ಫೋಟೋ ಸೆಲ್ಫಿ ಆಗಲಿ, ರೀಲ್ಸ್ ಮಾಡೋದಾಗಲಿ ಯಾರೂ ಕೂಡ ಮಾಡಬಾರ್ದು. ಏಕೆಂದರೆ ಅವುಗಳಿಗೆ ಅಲ್ಲಿ ಎಫೆಕ್ಟ್ ಆಗ್ತಾ ಇದೆ ಅಂತ ನಮ್ಮ ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರು ಹೇಳಿದ್ದಾರೆ. ಅಂದರೆ ಅಲ್ಲಿ ಹೋಗಿ ಯಾರು ರೀಲ್ಸ್ ಆಗಲಿ, ಸೆಲ್ಫಿ ಆಗಲಿ, ಫೋಟೋಸ್ ಆಗಲಿ ಯಾವುದೂ ಮಾಡಬಾರ್ದು. ಸದ್ಯಕ್ಕೆ ಅವುಗಳನ್ನ ಇಷ್ಟೆಲ್ಲ ಹೇಳಿದ್ಮೇಲೂ ಯಾರಾದರೂ ಹೋಗಿ ಇದನ್ನು ರೀಲ್ಸ್ ಮಾಡೋದಾಗಲಿ, ಫೋಟೋ ತಗೊಳ್ಳೋದಾಗಲಿ ಮಾಡಿದ್ರೆ ಅವರಿಗೆ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ ಅಂತ ಅರಣ್ಯ ಸಚಿವರು ಹೇಳಿದ್ದಾರೆ. ಆದ್ದರಿಂದ ನೀವು ಕೂಡ ಅಷ್ಟೇ, ಅವುಗಳ ಅಂದರೆ ಪ್ರಾಣಿಗಳನ್ನ ಪ್ರಾಣಿಗಳಂತೆ ಬಿಡಿ. ಅವುಗಳನ್ನ ಈ ಟೈಮಲ್ಲಿ ಏನೋ ಒಂದು ಅದು ಮೆರವಣಿಗೆ ಇರುತ್ತೆ, ಅದೆಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕಲ್ವ? ಆದ್ದರಿಂದ ಯಾರು ಕೂಡ ಅಲ್ಲಿ ಹೋಗಿ ಫೋಟೋ ಆಗಲಿ, ಸೆಲ್ಫಿ ಆಗಲಿ ತೊಗೊಳಕ್ಕೆ ಹೋಗಬೇಡಿ. ಅವುಗಳಿಗೊಂದು ಸ್ವಲ್ಪ ದಿಗ್ಭ್ರಮೆಗೊಂಡು ಅವು ಬೇರೆ ಬೇರೆ ಥರ ವರ್ತಿಸ್ತವೆ. ಅದರಿಂದ ನಮ್ಗಳಿಗೂ ಅದು ಹಿಂಸೆ ಆಗುತ್ತಲ್ವ? ಆದ್ದರಿಂದ ಯಾರೂ ಕೂಡ ಅಲ್ಲಿ ಹೋಗಿ ಆ ಥರ ಮಾಡಬೇಡಿ. ಇದನ್ನು ಯಾರ್ಯಾರೆಲ್ಲ ನೀವು ಮೈಸೂರು, ಈ ಥರ ಮೈಸೂರು ನೋಡೋಕೆ ಹೋಗಬೇಕು, ಈಗ ಅಲ್ಲಿ ಆನೆ ನೋಡೋಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಇದೆಲ್ಲನೂ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಾನು ಈ ವಿಡಿಯೋನಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳು ನನ್ನಿಂದ ಆಗುತ್ತೆ. ಅದೇನೇ ಇದ್ದರೂ ಪ್ಲೀಸ್ ಅದೆಲ್ಲ ಈಗೆಲ್ಲ ಹೀಗೆ ಅಂತ ನೀವು ಒಂದೊಂದು ಟಿಪ್ಸ್ಗಳು ಕೊಡಿ, ನಾನು ಅದನ್ನು ಫಾಲೋ ಮಾಡ್ತೀನಿ. ಅದಲ್ಲದೆ ನನ್ನ ಕಡೆಯಿಂದ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನ್ನ ವೀಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you, thank you, thank you everyone. Bye, take care.